ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಒಂಬತ್ತನೇ ತರಗತಿಯ ಗಣಿತ ಪಾಠ ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ ಅಂತಕ್ಕಂಥ ಒಂದು ಅದ್ಭುತವಾದಂತಹ ಪಾಠದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣಂತೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಅಭ್ಯಾಸ ಒಂದು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಸಿಗ್ತವೆ. ಅದು ಆದ ನಂತರ ನಿಮಗೆ ಬೇಸಿಕ್ ನಾಲೆಜ್ಗಳೇನು ಬೇಕಲ್ಲ, ಈ ಒಂದು ಅಭ್ಯಾಸಕ್ಕೆ ಒಂದು ತಳಹದಿಯ ಜ್ಞಾನವನ್ನು ಕೊಡಲು ನಾನು ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತವೆ, ಅದನ್ನು ಓದ್ಕೊತ ಹೋಗ್ತೀನಿ, ನೀವು ಹಂಗೆ ನೋಟ್ ಮಾಡ್ಕೊತ ಹೋಗ್ರಿ. ಒಂದನೇ ಪ್ರಶ್ನೆ, ಸಂಖ್ಯೆಗಳು ಎಂದರೇನು? ಪ್ರಶ್ನೆ, ಸಂಖ್ಯೆಗಳು ಎಂದರೇನು? ಸಂಖ್ಯೆಗಳು ಎಂದರೆ ಗಣಿತದ ವಸ್ತುಗಳಾಗಿದ್ದು ಎಣಿಕೆಗೆ, ಅಳತೆ ಮಾಡಲು ಮತ್ತು ಗುರುತು ಮಾಡಲು ಉಪಯೋಗಿಸುವರು. ಅರ್ಥ ಆಯ್ತಾ? ಸಂಖ್ಯೆಗಳು ಎಂದರೇನು ಅಂತ ಗೊತ್ತಾಯ್ತು. ಎರಡನೇ ಪ್ರಶ್ನೆ, ಸಂಖ್ಯಾ ರೇಖೆ ಎಂದರೇನು? ವಿವಿಧ ಪ್ರಕಾರದ ಸಂಖ್ಯೆಗಳನ್ನು ಒಂದೇ ವಸ್ತುವಿನ ಮೇಲೆ ಗುರುತಿಸುವ ರೇಖೆಯನ್ನು ಸಂಖ್ಯಾ ರೇಖೆ ಎನ್ನುವರು. ಹಾಗಿದ್ರೆ ಈ ಸಂಖ್ಯಾ ರೇಖೆಯಲ್ಲಿನ ಪ್ರಕಾರಗಳು ಯಾವುವು ಅಂತ ಪ್ರಶ್ನೆ ಬರ್ತದೆ. ಸಂಖ್ಯೆ ಅಂತಂದರೆ ಎಣಿಕೆಗೆ ಉಪಯೋಗಿಸುವಂತಹ ಒಂದು ವಸ್ತು. ಪುರಾತನ ಕಾಲದಿಂದಲೂ ಕೂಡ ಎಣಿಕೆ ಮಾಡೋದು ಒಂದು ರೂಢಿ ಅಂತ ನಾವು ಹೇಳ್ಬೋದು. ಭಾರತ ದೇಶ ಜಗತ್ತಿನಲ್ಲಿಯೇ ಈ ಎಣಿಕೆಯಲ್ಲಿ ಮೊದಲ ಸ್ಥಾನದಲ್ಲಿತ್ತು. ಶೂನ್ಯವನ್ನು ಕಂಡುಹಿಡಿದಂತಹ ದೇಶ ಭಾರತ. ಶೂನ್ಯ ಇದ್ದರೇನೆ ಎಲ್ಲ ವಸ್ತುಗಳಿಗೆ ಬೆಲೆ ಬರ್ತದ, ಎಲ್ಲ ಅಂಕಿಗಳಿಗೆ ಬೆಲೆ ಬರ್ತದೆ ಅಂತ ನಾವು ಹೇಳ್ತೀವಿ. ಹಾಗಾಗಿ ಈ ಸಂಖ್ಯಾ ಪದ್ಧತಿಯಲ್ಲಿ ನಾವು ಏನು ಕಲಿತಾ ಇದ್ದೀವಿ? ಸಂಖ್ಯೆಗಳು ಎಂದರೇನು, ಆಮೇಲೆ ಸಂಖ್ಯೆಗಳಲ್ಲಿ ಎಷ್ಟು ಭಾಗಗಳಿದ್ದಾವೆ. ಸಂಖ್ಯಾ ರೇಖೆ ಅಂತಂದರೆ ಒಂದು ಅಂತ್ಯಗೊಳ್ಳದ ರೇಖೆ, ಇದು ಅಂತ್ಯಗೊಳ್ಳದ ರೇಖೆ, ಹೌದಾ? ಮುಂದ್ಗಡೆ ಹೋದ್ರೂ ಕೂಡ ಅಂತ್ಯ ಆಗಂಗಿಲ್ಲ, ಹಿಂದ್ಗಡೆ ಕೂಡ ಅಂತ್ಯ ಆಗಂಗಿಲ್ಲ. ಇದು ಶೂನ್ಯದಿಂದ ಆರಂಭವಾಗಿದೆ ಅಂತ ತಿಳ್ಕೊಳ್ರಿ. ನೆಗೆಟಿವ್ ಇನ್ಫಿನಿಟಿ, ಪಾಸಿಟಿವ್ ಇನ್ಫಿನಿಟಿ ಅಂತ ಬರಿತೀನಿ ನಾನು. ಏನ್ರಿ ಸರ್ ಇದು? ಇದು ಋಣಾತ್ಮಕ ಅನಂತ, ಋಣಾತ್ಮಕ ಅನಂತ, ಧನಾತ್ಮಕ ಅನಂತ. ಈಗ ಯಾವುದೇ ಒಂದು ಸಂಖ್ಯಾ ಪದ್ಧತಿಯಲ್ಲಿ ಅಥವಾ ಸಂಖ್ಯೆಗಳನ್ನ ಓದ್ಕೊಂತ ಹೋದಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ರೀತಿ ಎಲ್ಲಿ ತನಕ ಓದ್ಕೊಂತ ಹೋಗ್ತೀವಿ ನಾವು? ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ, ಕೋಟಿ, ನೂರು ಕೋಟಿ, ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ, ಇದೇ ಥರ ಮುಂದಕ್ಕೆ ಹೋದಂಗೆ ಹೋದಂಗೆ ಅಂತ್ಯನೇ ಇಲ್ಲ. ಹಾಗಾಗಿ ಅಂತ್ಯ ಇಲ್ಲ ಅಂದ್ರೆ ಅದಕ್ಕೆ ಏನಂತ ನಾವು ಅನಂತ ಅಂತ ಕರಿತೀವಿ ಅಥವಾ ಇನ್ಫಿನಿಟಿ ಅಂತೀವಿ. ಇದು ಯಾವ ಸಿಂಬಲ್ ಇದು? ಅನಂತದ ಸಿಂ ಸಿಂಬಲ್ ಇದು, ಅಥವಾ ಇನ್ಫಿನಿಟಿ ಸಿಂಬಲ್ ಅಂತ ಕರಿತೀವಿ. ಇದು ಪ್ಲಸ್ ಆಗಿದ್ರೆ ಧನಾತ್ಮಕ ಇನ್ಫಿನಿಟಿ ಆಗ್ತದ, ಧನಾತ್ಮಕ ಅನಂತ ಆಗ್ತದ. ಮೈನಸ್ ಆಗಿದ್ರೆ ಋಣಾತ್ಮಕ ಅನಂತ ಆಗ್ತದ ಅಂತ ನಾವು ಹೇಳ್ತೀವಿ. ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು, ಹಿಂಗೆ ಮೈನಸ್ ಅನಂತದವರೆಗೂ ಈ ಎಲ್ಲ ಒಟ್ಟು ಸೇರ್ತಕ್ಕಂಥ ಒಂದು ರೇಖೆಯನ್ನು ನಾವೇಂತ ಕರಿತೀವಿ? ಸಂಖ್ಯಾ ರೇಖೆ ಅಂತ ಕರಿತೀವಿ. ಈ ಸಂಖ್ಯಾ ರೇಖೆಯ ಮೇಲೆ ನಾವೇನು ಮಾಡ್ಬೋದು?
ಅಂಕಿಗಳನ್ನು ಒಂದು, ಎರಡು, ಮೂರು, ಆಮೇಲೆ ಎರಡು ಭಾಗಲೆ ಮೂರು ಅಥವಾ ಮೂರು ಭಾಗಲೆ ಎರಡು, ಆಮೇಲೆ ಒಂದು ಭಾಗಲೆ ಎರಡು, ಇವೆಲ್ಲವನ್ನು ನಾವು ಇಲ್ಲಿ ಏನು ಮಾಡ್ಬೋದು, ಮೈನಸ್ ಒಂದು, ಮೈನಸ್ ಎರಡು ಇಲ್ಲಿ ರೀಪ್ರೆಸೆಂಟ್ ಮಾಡಬಹುದು ಅಥವಾ ಗುರುತಿಸಬಹುದು ಅಂತ ನಾವು ಹೇಳ್ತೀವಿ. ಹಾಗಿದ್ರೆ ಈ ಸಂಖ್ಯಾ ರೇಖೆಯಲ್ಲಿ ಅಥವಾ ಸಂಖ್ಯಾ ಪದ್ಧತಿಯೊಳಗೆ ಎಷ್ಟು ಪ್ರಕಾರಗಳಿದಾವ, ಸಂಖ್ಯೆಗಳಲ್ಲಿ ಎಷ್ಟು ಪ್ರಕಾರ ಇದಾವ ಅಂತ ನಾವು ನೋಡ್ಕೊಂತ ಹೋದಾಗ ಮೊದಲನೇದಾಗಿ ಏನು ಬರ್ತಪ್ಪ, ಸ್ವಾಭಾವಿಕ ಸಂಖ್ಯೆಗಳು ಅಂತ ಬರ್ತದ. ನ್ಯಾಚುರಲ್ ನಂಬರ್ಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಎನ್ ನಿಂದ ರಿಪ್ರೆಸೆಂಟ್ ಮಾಡ್ತಾರೆ, ಎನ್ ನಿಂದ ಗುರುತಿಸಲಾಗ್ತದೆ. ಎನ್ ಅಂತಂದ್ರೆ ಸ್ವಾಭಾವಿಕ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳು ಅಂತ ನಾವು ಹೇಳ್ತೀವಿ. ಈ ಸ್ವಾಭಾವಿಕ ಸಂಖ್ಯೆಗಳನ್ನು ನ್ಯಾಚುರಲ್ ನಂಬರ್ಸ್, ನ್ಯಾಚುರಲ್ ನಂಬರ್ಸ್ ಅಂತ ನಾವು ಹೇಳ್ತೀವಿ. ಸ್ವಾಭಾವಿಕ ಸಂಖ್ಯೆಗಳನ್ನು ನಾವು ಒಂದರಿಂದ ಆರಂಭ ಮಾಡ್ತೀವಿ, ಧನಾತ್ಮಕ ಅಂತ್ಯದವರೆಗೂ ಅಥವಾ ಧನಾತ್ಮಕ ಅನಂತದವರೆಗೂ ಕೂಡ ಇದೇನಾಗ್ತದೆ, ವೃದ್ಧಿಸಲ್ಪಡುತ್ತದೆ ಅಂತ ನಾವು ಹೇಳ್ತೀವಿ. ಎನ್ ಅಂತಂದರೆ ಎನ್ is equal to ಒಂದು, ಎರಡು, ಮೂರು, ನಾಲ್ಕು ಧನಾತ್ಮಕ ಅನಂತದವರೆಗೆ. ಅದೇ ರೀತಿಯಾಗಿ ಇದು ಒಂದನೇದಾಯಿತು. ಎರಡನೇದೇನು ಬರ್ತದಪ್ಪ, ಹೋಲ್ ನಂಬರ್ಸ್ ಅಂತ ಬರ್ತದ ಅಥವಾ ಪೂರ್ಣಾಂಕಗಳು ಅಂತ ಬರ್ತದೆ. ಸಾರಿ, ಪೂರ್ಣ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು ಅಲ್ಲ, ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳು ಅಂತಂದ್ರೆ ಶೂನ್ಯವನ್ನು ಸೇರಿಸಿ ಒಂದು, ಎರಡು, ಮೂರು, ನಾಲ್ಕು ಈ ಥರ ಬರೆದ್ರಿ ಅಂತಂದ್ರೆ ಅದು ಪೂರ್ಣ ಸಂಖ್ಯೆಗಳು ಅಂತ ಆಗ್ತದೆ. ಹೋಲ್ ನಂಬರ್ಸ್ ಅಥವಾ ಪೂರ್ಣ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಹೋಲ್ ನಂಬರ್ಸ್. ಹೋಲ್ ಅಂದ್ರೆ ಪೂರ್ಣ, ಹೋಲ್ ನಂಬರ್ಸ್. ಪೂರ್ಣ ಸಂಖ್ಯೆಗಳನ್ನು ನಾವು ಡಬ್ಲ್ಯೂನಿಂದ ರಿಪ್ರೆಸೆಂಟ್ ಮಾಡ್ತೀವಿ, ಗುರುತಿಸ್ತೀವಿ. ಶೂನ್ಯ, ಒಂದು, ಎರಡು, ಮೂರು ಧನಾತ್ಮಕ ಅನಂತದವರೆಗೂ ಕೂಡ ಇದು ವೃದ್ಧಿಸಲ್ಪಡುತ್ತದೆ. ಹಾಗಾಗಿ ಡಬ್ಲ್ಯೂ ಅಂತಂದ್ರೆ ಏನಪ್ಪ, ಪೂರ್ಣ ಸಂಖ್ಯೆಗಳು ಅಂತ ಬರ್ತದೆ. ಮೂರನೇದಾಗಿ ಪೂರ್ಣಾಂಕಗಳು ಅಂತ ಬರ್ತದೆ. ಪೂರ್ಣ ಸಂಖ್ಯೆಗಳು ಬೇರೆ, ಪೂರ್ಣಾಂಕಗಳು ಬೇರೆ. ಓಕೆ, ಪೂರ್ಣಾಂಕಗಳು ಅಂತ ಬರ್ತದೆ. ಪೂರ್ಣಾಂಕಗಳನ್ನ ನಾವು ಏನು ಮಾಡ್ತೀವಿ, ಝಡ್ನಿಂದ ರಿಪ್ರೆಸೆಂಟ್ ಮಾಡ್ತೀವಿ. ಝಡ್ ಅಂತಂದ್ರೆ ಝಾಲನ್ ಅಂತ ಬರ್ತದೆ. Okay, Zahlen, Z A H L E N, Zahlen ಅಂತಕ್ಕಂಥದ್ದು ಒಂದು ಜರ್ಮನ್ ಭಾಷೆಯ ಪದ, ಜರ್ಮನ್ ಭಾಷೆಯ ಪದ ಇದು. ಇದು ಝಡ್ ಅಂತಂದರೆ ಪೂರ್ಣಾಂಕಗಳಿಗೆ ತೋರಿಸುವಂತಹ ಒಂದು ಗುರುತು. ಝಡ್ ಅಂತಂದ್ರೆ ನೀವೇನು ತಿಳ್ಕೊಬೇಕು, ಇದು ಪೂರ್ಣಾಂಕಗಳು ಅಂತ ತಿಳ್ಕೊಬೇಕು. ಪೂರ್ಣಾಂಕಗಳು, ಪೂರ್ಣಾಂಕಗಳು. ಆಮೇಲೆ ಇದನ್ನು ಐನಿಂದನೂ ರಿಪ್ರೆಸೆಂಟ್ ಮಾಡ್ತಾರೆ ಕೆಲವೊಂದು ಕಡೆಗೆ. ಐ ಅಂತಂದರೆ ಇಂಟೀಜರ್ಸ್ ಅಂತ ನಾವು ಹೇಳ್ತೀವಿ. ಝಾಲನ್ ಅಥವಾ ಇಂಟೀಜರ್ಸ್, ಇಂಟೀಜರ್ಸ್, ಇಂಟೀಜರ್ಸ್ ಅಂದ್ರೆ ಒಂದೇ, ಝಾಲನ್ ಅಂತಂದ್ರೆ ಒಂದೇ, ಆಮೇಲೆ ಪೂರ್ಣಾಂಕಗಳು ಅಂತಂದ್ರೆ ಒಂದೇ. ಈ ಪೂರ್ಣಾಂಕಗಳನ್ನು ನಾವು ಸೊನ್ನೆಯಿಂದ ಹಿಡ್ಕೊಂಡು ಈ ಕಡೆ ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು, ಪ್ಲಸ್ ನಾಲ್ಕು, ಪ್ಲಸ್ ಅನಂತದವರೆಗೂ. ಇದೇ ರೀತಿಯಾಗಿ ಎಡಭಾಗಕ್ಕೆ ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ಅನಂತದವರೆಗೆ ನಾವು ವೃದ್ಧಿಸ.
ಗುರುತಿಸಲ್ಪಡುತ್ತೇವೆ. ಓಕೆ, ಇದಕ್ಕೆ ಏನಂತ ಕರಿತೀವಿ ನಾವು? ಪೂರ್ಣಾಂಕಗಳು ಅಂತ ನಾವು ಹೇಳ್ತೀವಿ. ಅರ್ಥ ಆಯ್ತಾ? ಮೂರನೇದು ಮುಗೀತು. ನಾಲ್ಕನೇದಾಗಿ ಯಾವ್ದು ಬರ್ತದೆ? ನಾಲ್ಕನೇದು ಭಾಗಲಬ್ಧ ಸಂಖ್ಯೆಗಳು ಅಂತ ಬರ್ತದೆ ನೋಡ್ರಿ. ನಾಲ್ಕನೇದು ಯಾವುದು? ಭಾಗಲಬ್ಧ ಸಂಖ್ಯೆಗಳು. ಯಾವ ಸಂಖ್ಯೆಗಳನ್ನು ಪಿ ಬಾಗ್ಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವೋ ಅಂತಹ ಸಂಖ್ಯೆಗಳ ಗುಂಪಿಗೆ ಪೂರ್ಣಾಂಕಗಳು ಅಲ್ಲ, ಏನಂತಾರಪ್ಪ ಅದಕ್ಕೆ? ಏನಂತಾರ? ಭಾಗಲಬ್ಧ ಸಂಖ್ಯೆಗಳು ಅಂತಾರ. ಪೂರ್ಣಾಂಕ ಅನ್ನಂಗಿಲ್ಲ, ಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ಸಂಖ್ಯೆಗಳು. ಓಕೆ, ಕ್ಯೂನಿಂದ ರಿಪ್ರೆಸೆಂಟ್ ಮಾಡ್ತೀವಿ ನಾವು. ಕ್ಯೂ ಕೋಸೆಂಟ್ ನಂಬರ್ಸ್ ಅಥವಾ ಭಾಗಲಬ್ಧ ಸಂಖ್ಯೆಗಳು ಕ್ಯೂನಿಂದ ರಿಪ್ರೆಸೆಂಟ್ ಮಾಡ್ತೀವಿ. ಕ್ಯೂನಿಂದ ರಿಪ್ರೆಸೆಂಟ್ ಮಾಡಿದ್ದು ಯಾವ ಥರ ಇರ್ತೈತಿ? ಪಿ ಭಾಗಲೆ ಕ್ಯೂ ರೂಪದಲ್ಲಿ ಇರುತ್ತದೆ. ಯಾವ ರೂಪದಲ್ಲಿ? ಪಿ ಬಾಗ್ಲೆ ಕ್ಯೂ ರೂಪದಲ್ಲಿ ಇರ್ತದೆ. ಇಲ್ಲಿ ಪಿ ಮತ್ತು ಕ್ಯೂಗಳು, ಇಲ್ಲಿ ಪಿ ಮತ್ತು ಕ್ಯೂಗಳು ಏನಪ್ಪ ಇವು? ಪೂರ್ಣಾಂಕಗಳು. ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರಬೇಕು. ಅರ್ಥ ಆಯ್ತಾ? ಅದೇ ರೀತಿಯಾಗಿ Q not equal to zero, Q ಶೂನ್ಯಕ್ಕೆ ಸಮ ಆಗಿರಬಾರ್ದು ಅಂತ ಹೇಳ್ತಾರೆ. ನಮ್ಮ ನಾನು ನಿಮಗೆ ಒಂದಿಷ್ಟು ಎಕ್ಸಾಂಪಲ್ಗಳು ಕೊಡ್ತೀನಿ, ನಿಮ್ಗೆ ಗೊತ್ತಾಗ್ತದೆ. ಓಕೆ, ಯಾವ ಸಂಖ್ಯೆಗಳನ್ನು ಪಿ ಭಾಗಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವೋ ಅಂತಹ ಸಂಖ್ಯೆಗಳಿಗೆ ಭಾಗಲಬ್ಧ ಸಂಖ್ಯೆಗಳು ಎನ್ನುವರು. ಉದಾಹರಣೆಯಾಗಿ ಎರಡು ಭಾಗಲೆ ಮೂರು, ನಾಲ್ಕು ಭಾಗಲೆ ಎರಡು, ಐದು ಭಾಗಲೆ ಮೂರು, ಇದೇ ರೀತಿಯಾಗಿ ನೀವು ಬರ್ಕೊಂತ ಹೋಗ್ತೀರಾ. ಹದಿನೈದು ಭಾಗಲೆ ಐದು ಅಂತಂದರೆ ಏನು ಬರ್ತದೆ ಉತ್ತರ? ಐದು ಒಂದ್ಲ ಐದು ಮೂರ್ಲ, ಎಷ್ಟು ಬಂತಪ್ಪ ಉತ್ತರ? ಮೂರು ಬಂತು. ಅಂದ್ರೆ ಹದಿನೈದು ಭಾಗಲೆ ಐದು ಅಂತಂದರೆ ನೀವು ಭಾಗಾಕಾರ ಮಾಡಿದ್ರಿ. ಭಾಗಾಕಾರ ಮಾಡೋದು ಬಿಟ್ಟು ಮತ್ತೆ ಬೇರೆದೇನಾದರೂ ಮಾಡ್ಬೋದಾ ಇದಕ್ಕೆ? ನೋಡ್ರಿ, this is equal to ಹದಿನೈದು ಮೈನಸ್ ಐದು is equal to ಹತ್ತು ಮೈನಸ್ ಐದು is equal to ಐದು ಮೈನಸ್ ಐದು is equal to zero. ಏನು ಮಾಡಿದೆ ನಾನು? ಹದಿನೈದರೊಳಗೆ ಐದು ಮೈನಸ್ ಮಾಡಿದೆ, ಎಷ್ಟು ಸಲ್ತಿ? ಒಂದು ಸಲ್ತಿ. ಆಮೇಲೆ ಇನ್ನೊಂದು ಸತಿ ಮೈನಸ್ ಮಾಡಿದೆ, ಎರಡನೇ ಸತಿ ಆಯಿತು. ಮೂರನೇ ಸತಿ ಮೈನಸ್ ಮಾಡಿದೆ, ಎಷ್ಟು ಬಂತಪ್ಪ? ಮೂರನೇ ಸತಿ ಮೈನಸ್ ಮಾಡಿದಾಗ ಝೀರೋ ಬಂತ ಆನ್ಸರ್. ಅಂದ್ರೆ ಹದಿನೈದರೊಳಗೆ ಐದನ್ನು ಎಷ್ಟು ಸಲ್ತಿ ಮೈನಸ್ ಮಾಡಿದ್ರ, ಋಣಾತ್ಮಕ ಮಾಡಿದ್ರ, ಕಳೆದ್ರ, ವ್ಯವಕಲನ ಮಾಡಿದ್ರ ಶೂನ್ಯ ಬರ್ತದ. ಅದನ್ನು ನೋಡಬೇಕು. ಕರೆಕ್ಟ್. ಹದಿನೈದರೊಳಗಡೆ ಹದಿನೈದು ಭಾಗಲೆ ಐದು ಅಂತಂದ್ರೇನು? ಹದಿನೈದರೊಳಗಡೆ ಐದನ್ನು ಎಷ್ಟು ಸರಿ ವ್ಯವಕಲನ ಮಾಡಬೇಕು, ಕಳಿಬೇಕು ಅಂತಂದಾಗ ಮೂರು ಸರಿ ಕಳಿಬೇಕು ಅಂದಂಗೆ. ಅಂದ್ರೆ ಹದಿನೈದು ಒಂದು ಐದು ಒಂದಲೇ ಐದು, ಐದು ಮೂರಲೇ ಹದಿನೈದು. ಭಾಗಾಕಾರ ಮಾಡೋದು ಒಂದೇ. ಭಾಗಾಕಾರ ಅಂತಂದ್ರೆ ಇದೊಂದು ಕಂಟಿನ್ಯೂಸ್ ಪ್ರಾಸೆಸ್ ಆಫ್ ಸಬ್ಟ್ರಾಕ್ಷನ್. ಇದು ಕಂಟಿನ್ಯೂಸ್ ಅಂದ್ರೆ ಮುಂದುವರೆದಂತಹ ಒಂದು ವ್ಯವಕಲನದ ಭಾಗ ಅಂತ ನಾವು ಹೇಳ್ತೀವಿ. ಹದಿನೈದರೊಳಗೆ ಐದು ಒಂದು ಸಲ ಮೈನಸ್ ಮಾಡಿದ್ವಿ, ಎರಡು ಸಲ ಮೈನಸ್ ಮಾಡಿದ್ವಿ, ಮೂರು ಸಲ ಮೈನಸ್ ಮಾಡಿದ್ವಿ, ಝೀರೋ ಬಂತು. ಝೀರೋ ಬರೋ ತನಕ ಹಂಗೆ ಮೈನಸ್ ಮಾಡಬೇಕು. ಎಷ್ಟು ಸಲ ಮೈನಸ್ ಮಾಡ್ತಿಲ್ಲ ಅದೇ ಭಾಗಲಬ್ಧ ಆಗ್ತದೆ. ಐದು ಮೂರ್ಲ ಹದಿನೈದು. ಕರೆಕ್ಟ್. ಓಕೆ, ಎಕ್ಸಾಂಪಲ್ ಈಗ ಇನ್ನೊಂದು ಎಕ್ಸಾಂಪಲ್ ಹತ್ತು ಭಾಗಲೆ ಎರಡು ಅಂತ ಮಾಡ್ತೀನಿ ನಾನು. ಹತ್ತು ಭಾಗಲೆ ಎರಡು ಅಂದ್ರೆ ಎಷ್ಟು ಬರ್ತದೆ ಆನ್ಸರ್ ಇಲ್ಲಿ?
ಐದು ಬರ್ತದೆ, ಹೌದಾ? ಐದು ಬರ್ತಂತ ನೀವು ಭಾಗಾಕಾರ ಮಾಡಿದ್ರೆ ಐದು ಅಂತ ಹೇಳಿದ್ರಿ. ಹತ್ತು ಭಾಗಲೆ ಎರಡು, ಎರಡು ಐದಲೇ ಹತ್ತು ಅಂತ ಹೇಳಿದ್ರಿ, ಸೊನ್ನೆ ಸೊನ್ನೆ ಅಂತ ಬಂತು. ಈಗ ನಾನು ಭಾಗಾಕಾರ ಮಾಡಂಗಿಲ್ಲ, ಏನು ಮಾಡ್ತೀನಿ ಅಂದ್ರೆ ಹತ್ತು ಮೈನಸ್ ಎರಡು is equal to ಎಂಟು, ಒಂದು ಸಲ ಮೈನಸ್ ಮಾಡಿದೆ. ಆಮೇಲೆ ಎಂಟು ಮೈನಸ್ ಎರಡು is equal to ಆರು, ಎರಡು ಸತಿ ಮೈನಸ್ ಮಾಡಿದೆ. ಆಮೇಲೆ ಆರು ಮೈನಸ್ ಎರಡು ನಾಲ್ಕು, ನಾಲ್ಕು ಮೈನಸ್ ಎರಡು ಎರಡು, ಎರಡು ಮೈನಸ್ ಎರಡು ಶೂನ್ಯ ಅಂತ ಬಂತು. ಅಂದರೆ ಒಟ್ಟಾರೆಯಾಗಿ ನಾನು ಎಷ್ಟು ಸತಿ ಮೈನಸ್ ಮಾಡಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಸತಿ ಮೈನಸ್ ಮಾಡಿದ್ದೀನಿ ಅಂತಂದರೆ ಹತ್ತು ಭಾಗಲೆ ಎರಡು is equal to ಐದು ಅಂತ ಬಂತು. ಸಮ ಬಂದ್ವಾ? ಇಲ್ಲಿ ಭಾಗಾಕಾರ ಮಾಡಿದ್ವಿ, ಇಲ್ಲಿ ಮೈನಸ್ ಮಾಡಿದ್ವಿ. ಅರ್ಥ ಆಯ್ತಾ? Division is nothing but it is the continuous process of subtraction. Okay, ಹಾಗಿದ್ದಾಗ ಇಲ್ಲಿ ಕ್ಯೂ ಝೀರೋ ಇರಬಾರ್ದು ಅಂತ ಹೇಳ್ತಾರೆ ಅವರು. ಕ್ಯೂ ಝೀರೋ ಇದ್ದರೆ ಏನಾಗ್ತದೆ? ಕ್ಯೂ ಝೀರೋ ಇದ್ದರೆ ಏನಾಗ್ತದೆ ಪ್ರಶ್ನೆ ಬಂದಾಗ ಉತ್ತರ ಏನು ಮಾಡ್ತೀರಪ್ಪ? ಪಿ ಭಾಗಲೆ ಕ್ಯೂ ಎರಡು ಭಾಗಲೆ ಶೂನ್ಯ ಅಂತ ಬರ್ಕೊಂತೀನಿ. ಇದು ಭಾಗಲಬ್ಧ ಸಂಖ್ಯೆ ಆದೋ ಏನು ಇಲ್ಲೋ ಅದನ್ನು ಚೆಕ್ ಮಾಡಬೇಕು. ಎರಡು ಭಾಗಲೆ ಶೂನ್ಯ, ಶೂನ್ಯ ಒಂದ್ಲೆ ಶೂನ್ಯ, ಮತ್ತೆ ಮೈನಸ್ ಮಾಡಿದ್ರೆ ಎರಡು ಬಂತು, ಮತ್ತು ಶೂನ್ಯ ಎರಡಲೇ ಶೂನ್ಯನೇ ಬರ್ತದ. ಓಕೆ, ಮೈನಸ್ ಮಾಡಿದ್ ಮತ್ತೆ ಎರಡು ಬಂತು. ಅಂದ್ರೆ ಏನು ಬಂತಿಲ್ಲಿ? ಎರಡು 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 ಉಳ್ಕೊಂತ ಹೋದು. ಭಾಗಾಕಾರ ಮಾಡಿದ್ರೆ ನಮ್ಗೆ ಉತ್ತರನೇ ಸಿಗಂಗಿಲ್ಲ. ಶೂನ್ಯಲ್ಲೇ ಭಾಗಾಕಾರ ಮಾಡಿದ್ರೆ ಉತ್ತರನೇ ಸಿಗಂಗಿಲ್ಲ. ಹಾಗಾಗಿ ಶೂನ್ಯ ಇರಬಾರ್ದು ಅಂತ ಹೇಳ್ತೀರಿ. ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ಎರಡು ಮೈನಸ್ ಶೂನ್ಯ is equal to ಎರಡೇ, ಮೈನಸ್ ಶೂನ್ಯ is equal to ಎರಡೇ, ಹೌದಾ? ಮೈನಸ್ ಶೂನ್ಯ is equal to ಎರಡು, ಮೈನಸ್ ಶೂನ್ಯ is equal to ಎರಡು. ಓಕೆ, ಎಷ್ಟು ಸಲ ಮೈನಸ್ ಮಾಡ್ಕೊಂತ ಹೋದಾಗ ಸೊನ್ನೆ ಬರ್ತದ. ಎರಡರೊಳಗೆ ಝೀರೋ ಮೈನಸ್ ಮಾಡ್ಕೊಂತ ಹೋದ್ರೆ ಝೀರೋ ಬರಂಗೇ ಇಲ್ಲ. ಬರಂಗೇ ಇಲ್ಲ ಅಂತಂದ್ರೆ ಎರಡಕ್ಕೆ ಝೀರೋಲೆ ಭಾಗಾಕಾರ ಮಾಡಕ್ಕೆ ಆಗಂಗೇ ಇಲ್ಲ. ಆಗಂಗೇ ಇಲ್ಲ ಅಂದ್ರೆ ಇದು ಪಿ ಭಾಗ್ಲೆ ಕ್ಯೂ ರೂಪದೊಳಗೆ ಇಲ್ಲ ಅಂದಂಗೆ. ಪಿ ಭಾಗ್ಲೆ ಕ್ಯೂ ರೂಪದೊಳಗೆ ಇಲ್ಲ ಅಂತಂದ್ರೆ ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಂಗೆ. ಅರ್ಥ ಆಯ್ತಾ? ಇಲ್ಲ, ಅಲ್ಲ, ಅಲ್ಲ. ಅರ್ಥ ಆಯ್ತಾ? ಓಕೆ.